Hi everyone, welcome to Knowledge Prapancha. In this video, ವಿಶ್ವದ ಪ್ರಮುಖ ಮರುಭೂಮಿಗಳು ಮತ್ತು ಎಲ್ಲಿ ಕಂಡುಬರುತ್ತದೆ. ಅಂಟಾರ್ಟಿಕ್ ಮರುಭೂಮಿ ದಕ್ಷಿಣ ಧ್ರುವದಲ್ಲಿ ಕಂಡುಬರುತ್ತದೆ. ಆರ್ಟಿಕ್ ಮರುಭೂಮಿ Canada, Denmark, Norway, Russia, Sweden ಮತ್ತು ಅಮೆರಿಕಾದ ಕೆಲವು ಭಾಗದಲ್ಲಿ ಕಂಡುಬರುತ್ತದೆ. ಸಹರಾ ಮರುಭೂಮಿ ಉತ್ತರ ಆಫ್ರಿಕಾದಲ್ಲಿ ಕಂಡುಬರುತ್ತದೆ. ಗೋಬಿ ಮರುಭೂಮಿ ಚೀನಾದಲ್ಲಿ ಕಂಡುಬರುತ್ತದೆ. ಕಲಹರಿ ಮರುಭೂಮಿ ದಕ್ಷಿಣ ಆಫ್ರಿಕಾದಲ್ಲಿ ಕಂಡುಬರುತ್ತದೆ. ಗ್ರೇಟ್ ವಿಕ್ಟೋರಿಯಾ ಮರುಭೂಮಿ ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತದೆ. ಪಟಗೋನಿಯನ್ ಮರುಭೂಮಿ ಅರ್ಜೆಂಟೈನಾದಲ್ಲಿ ಕಂಡುಬರುತ್ತದೆ. ಸಿರಿಯಾ ಮರುಭೂಮಿ ಸಿರಿಯಾದಲ್ಲಿ ಕಂಡುಬರುತ್ತದೆ. ಥಾರ್ ಮರುಭೂಮಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಕಂಡುಬರುತ್ತದೆ. ಸೋನಾರಾನ್ ಮರುಭೂಮಿ ಅಮೆರಿಕ ಮತ್ತು ಮೆಕ್ಸಿಕೋದಲ್ಲಿ ಕಂಡುಬರುತ್ತದೆ. ಗಿಬ್ಸನ್ ಮರುಭೂಮಿ ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತದೆ. ಮೊಜಾವೆ ಮರುಭೂಮಿ ಅಮೆರಿಕಾದಲ್ಲಿ ಕಂಡುಬರುತ್ತದೆ. ಅಟಕಾಮಾ ಮರುಭೂಮಿ ಚಿಲಿ ದೇಶದಲ್ಲಿ ಕಂಡುಬರುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಉಷ್ಣವಲಯದ ಮರುಭೂಮಿಗಳು ಗೋಬಿ ಚೀನಾ ಮತ್ತು ಮಂಗೋಲಿಯಾದಲ್ಲಿ ಕಂಡುಬರುತ್ತದೆ. ಗೋಬಿ ಮರುಭೂಮಿಯು ಏಷ್ಯಾದ ಅತಿ ದೊಡ್ಡ ಮರುಭೂಮಿ. ಥಾರ್ ಅಥವಾ ಮಾರುಸ್ಥಾಲಿ ಮರುಭೂಮಿಯು ಭಾರತ ಮತ್ತು ಪಾಕಿಸ್ತಾನ ನಡುವೆ ಕಂಡುಬರುತ್ತದೆ. ಥಾರ್ ಮರುಭೂಮಿಯು ಭಾರತದ ಅತಿ ದೊಡ್ಡ ಮರುಭೂಮಿ. ಸಹರಾ ಮರುಭೂಮಿಯು ಆಫ್ರಿಕಾದ ಉತ್ತರ ಭಾಗದಲ್ಲಿ ಕಂಡುಬರುತ್ತದೆ. ಸಹರಾ ಮರುಭೂಮಿಯು ಪ್ರಪಂಚದ ಅತಿ ದೊಡ್ಡ ಉಷ್ಣವಲಯದ ಮರುಭೂಮಿ. ಆರಿಜೋನ್ ಮರುಭೂಮಿ ಇದು ಉತ್ತರ ಅಮೆರಿಕಾದಲ್ಲಿ ಕಂಡುಬರುತ್ತದೆ. ಅಟಕಾಮಾ ಮರುಭೂಮಿ ಇದು ಚಿಲಿ ದೇಶದಲ್ಲಿ ಕಂಡುಬರುತ್ತದೆ. ಅಟಕಾಮಾ ಮರುಭೂಮಿಯು ಅತಿ ಶುಷ್ಕ ಮರುಭೂಮಿಯಾಗಿದೆ. ಕಿಂಬರ್ಲಿ ಮತ್ತು ಕಲಹರಿ ಮರುಭೂಮಿ ಇದು ದಕ್ಷಿಣ ಆಫ್ರಿಕಾದಲ್ಲಿ ಕಂಡುಬರುತ್ತದೆ. ಮಹಾ ಮರುಭೂಮಿ, ಗಿಬ್ಸನ್ ಮರುಭೂಮಿ ಮತ್ತು ವಿಕ್ಟೋರಿಯಾ ಮರುಭೂಮಿ ಇದು ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತದೆ. ಶೀತವಲಯದ ಮರುಭೂಮಿಗಳು ಅಂಟಾರ್ಟಿಕಾ ಮರುಭೂಮಿ ದಕ್ಷಿಣ ಗೋಳದಲ್ಲಿ ಕಂಡುಬರುತ್ತದೆ. ಆರ್ಟಿಕ್ ಮರುಭೂಮಿ ಉತ್ತರ ಗೋಳದಲ್ಲಿ ಕಂಡುಬರುತ್ತದೆ.